ಅಗೋಚರ ಶಕ್ತಿಗಳು ಪ್ಲಸ್ ನಮ್ಮಲ್ಲಿ ಇರುವಂಥ ಶಕ್ತಿಗಳನ್ನ ಜಾಗೃತಿ ಮಾಡೋದಕ್ಕೆ ಒಬ್ಬ ಒಳ್ಳೆ ಗುರು ಬೇಕು. ಆ ಗುರು ಸಿಕ್ಕಿದ್ರೆ ಒಂದು ದಾರಿನ ತೋರಿಸ್ಕೊಡ್ತಾನೆ, ಈ ದಾರಿನಲ್ಲಿ ಹೋದ್ರೆ ನಿಮ್ಮ ಶಕ್ತಿನ ನೀವು ಜಾಗೃತಿ ಮಾಡ್ಕೋಬಹುದು ಅಂತ. ನಮಸ್ಕಾರ ವೀಕ್ಷಕರೇ, ನಮ್ಮ ಸುತ್ತಮುತ್ತ ತುಂಬಾನೇ ಅಗೋಚರ ಶಕ್ತಿಗಳಿದೆ ಅಂದ್ರೆ ಯಾರು ನಂಬೋದಿಲ್ಲ ಅಲ್ವಾ? ಇದೊಂದು ವಿಡಿಯೋ ನೋಡಿ, ಸ್ವಲ್ಪ ನೆಲದಿಂದ ಒಂದಡಿ ಮೇಲ್ಗಡೆ ಹಾರಾಡ್ತಾ ಇರುವಂತ ಒಬ್ಳು ಹುಡುಗಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಇದು ಎ ಐ ಜನರೇಟೆಡ್ ಅನ್ನೋದಾದ್ರೆ ಇಲ್ಲ. ಏಕೆ ಅಂದ್ರೆ ನಾವು ಕೂಡ ವಿಡಿಯೋ ಎಡಿಟಿಂಗ್ ಗೊತ್ತಿರೋದ್ರಿಂದ ಇದು ಎ ಐ ಜನರೇಟೆಡ್ ಅಲ್ಲ, ನೇಚರಲ್ಲಿ ನಿಂತ್ಕೊಂಡು ಶೂಟ್ ಮಾಡಿರುವಂಥ ವಿಡಿಯೋ. ಆ ಹುಡುಗಿ ಮುಖ ಕಾಣಿಸ್ಬಾರ್ದು ಅಂತ ಸ್ವಲ್ಪ ಬ್ಲರ್ ಮಾಡಿದ್ದಾರೆ. ಅದ್ರಲ್ಲಿ ಅವ್ರು ತೋರಿಸ್ತಾರೆ ನೋಡಿ, ನೇಚರಲ್ಲಿ ನಾವು ತೋರಿಸ್ತಾ ಇದೀವಿ, ಗಿಡ ಮರಗಳ ಮಧ್ಯೆ ಕಾಣಿಸ್ತಾ ಇದೆಯಲ್ಲ ಗಿಡಗಳ ನೆರಳು ಅಂತನೂ ಇದ್ರ ಮಧ್ಯೆ ನಾವು ತೋರಿಸ್ತಾ ಇದೀವಿ. ಇಲ್ಲಿ ಯಾವುದೇ ರೀತಿ ಎ ಐ ಅನ್ನೋದನ್ನ ಬಳಸಿಲ್ಲ. ಅದರಲ್ಲಿ ಆ ಹುಡುಗಿಗಿರುವಂಥ ಒಂದು ಶಕ್ತಿ ಏನಂದ್ರೆ ನೆಲದಿಂದ ಒಂದಡಿ ಎರಡಡಿ ಮೇಲಕ್ಕೆ ಹಾರುವಂಥ ಶಕ್ತಿ ಆ ಹುಡುಗಿ ಕಂಡುಕೊಂಡಿದೆ. ತೋರಿಸ್ತಾಳೆ, ಕಡ್ಡಿ ಇಟ್ಟು ಕಡ್ಡಿ ಪಕ್ಕದಲ್ಲಿ ಒಂದಡಿ ಮೇಲ್ಗಡೆ ಹಾರುವಂಥ ಶಕ್ತಿ. ಇಂಥ ಶಕ್ತಿ ನಿಜವಾಗ್ಲೂ ಮನುಷ್ಯರಿಗೆ ಬರುತ್ತಾ? ನಾನು ಅದೇ ಹೇಳಿದ್ದು, ಸೂಪರ್ ನ್ಯಾಚುರಲ್ ಪವರ್ಸ್ ಅನ್ನೋದು ಕೆಲವೊಬ್ಬರಿಗೆ ಸಿಗ್ತಾ ಇರುತ್ತೆ. ಅಂತ ನ್ಯಾಚುರಲ್ ಪವರ್ಸ್ ಯಾವ್ಯಾವ ಕಡೆಯಿಂದ ಬರ್ಬೋದು? ಮೇಜರಾಗಿ ಪ್ರಕೃತಿಯಿಂದ ಸಿಗುತ್ತೆ, ಕೆಲವಷ್ಟು ಸಿದ್ಧಿಗಳು ಸಾಧನೆಗಳನ್ನ ಮಾಡೋದ್ರಿಂದ ಸಿಗುತ್ತೆ, ಇನ್ನ ಎಷ್ಟೆಷ್ಟು ಸ ಈ ರೀತಿ ಪವರ್ಗಳು ಸೂರ್ಯನಿಂದ ಸಿಗುತ್ತೆ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ ಅಂತ ನಾನು ಮೊನ್ನೆ ಮೊನ್ನೆ ಕೂಡ ಹೇಳಿದ್ದೆ. ಎರಡ್ ಸಾವಿರದ ಇಪ್ಪತ್ತೇಳು ಈ ಸರಿ ಸುಮಾರಿಗೆ ಎಷ್ಟೋ ಜನಕ್ಕೆ ಇಂಥ ಸೂಪರ್ ಪವರ್ಸ್ಗಳು ನೇಚರಿಂದ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕಡ್ಡಿ ಎತ್ತಿದ್ರು ಆ ಹುಡುಗಿ ಹಾರಾಡ್ತಾ ಇರೋದು, ಆ ಕಡ್ಡಿ ನೆಲದ ಮೇಲೆ ಇಟ್ಟಿದ್ಲು. ಅದನ್ನೇ ಹೇಳ್ತಾ ಇರೋದು, ಕೆಲವಷ್ಟು ನ್ಯಾಚುರಲ್ ಪವರ್ಸ್ ಅನ್ನೋದು ಮನುಷ್ಯರಿಗೆ ಸಿಗೋದಕ್ಕೆ ಶುರುವಾಗಿದೆ. ಇದನ್ನೇ ಹೇಳ್ತಾ ಇರೋದು ನಾವು. ಅಷ್ಟು ದೂರದಿಂದ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಕೇಬಲ್ ಹಾಕಿಲ್ಲ, ರೋಪ್ ಹಾಕಿಲ್ಲ, ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ, ಆರಾಮಾಗಿ ಹಾರಾಡ್ತಾ ಇದೆ ಹುಡುಗಿ. ಇದನ್ನೇ ಹೇಳ್ತಾ ಇರೋದು, ಕೆಲವೊಬ್ರಿಗೆ ಅಂಥ ಪವರ್ಸ್ಗಳು ಸಿಗೋದಕ್ಕೆ ಶುರುವಾಗಿದೆ. ಇದು ನಿಜಾನಾ, ಇದು ಎ ಐ ಜನರೇಟೆಡ್ ಇರ್ಬೋದು ಅಂತ ಕಮೆಂಟ್ಸ್ ಹಾಕೋರು ಇರ್ತೀರಾ. ಬಟ್ ಕೆಲವಷ್ಟು ನಿಜ ಇರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಅಗೋಚರ ಶಕ್ತಿಗಳು ಅಂತ ಹೇಳ್ಬೋದು. ಅದನ್ನ ಇಲ್ಲಿ ಏನ್ ಹೇಳಿದ್ದಾರೆ ಅಂತ ನಾನು ಕೂಡ ಟ್ರಾನ್ಸ್ ಏಕೆಂದ್ರೆ ಅದು ಯಾವುದೋ ಒಂದು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಇದೆ, ನೋಡಿದಾಗ ನಮಗೂ ಅರ್ಥ ಆಗಿದ್ದು. The book awaken of mental powers, awaken your mental powers ಅಂದ್ರೆ ನಮ್ಮೊಳಗಿರುವಂತ ಜಾಗೃತಿನ ಓಪನ್ ಮಾಡಿ, ನಮ್ಮಲ್ಲಿರುವಂಥ ಶಕ್ತಿನ ಓಪನ್ ಮಾಡಿ, ಜಾಗೃತಿ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಎಷ್ಟೆಷ್ಟೋ ಜನಕ್ಕೆ ಅಂಥ ಶಕ್ತಿಗಳಿರುತ್ತೆ. ಒಂದು ಬುಕ್ ಆ ಥರ ಪ್ರಿಂಟ್ ಆಗಿದೆ. ಆ ಬುಕ್ಕಲ್ಲಿ ಇಂಥ ಶಕ್ತಿಗಳನ್ನ ಜಾಗೃತಿ ಮಾಡೋದು ಹೇಗೆ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ಏಕೆಂದ್ರೆ ಎಷ್ಟೆಷ್ಟೋ ಪುರಾಣಗಳಿದ್ವು, ಸಿದ್ಧಿಗಳು ಸಾಧನೆಗಳು ಮಾಡಿರೋದನ್ನ ಬರೆದಿದ್ರು, ಅವುಗಳು ಸಿಕ್ಕಿರುತ್ತೆ ಯಾರೊಬ್ಬರಿಗೆ. ನಮ್ಮ ದೇಶದಲ್ಲೂ ಅಂಥದ್ದು ಕೆಲವಷ್ಟು ಬುಕ್ಗಳಿದ್ವು. ಈ ಫಾರಿನರ್ಸ್ ದಾಳಿ ಮಾಡಿದಾಗ ಬ್ರಿಟಿಷರು ಅವರು ಇವರು ಎಷ್ಟೆಷ್ಟೋ ಅಂಥ ಗ್ರಂಥಗಳನ್ನ ಇಲ್ಲಿಂದ ಎತ್ಕೊಂಡು ಅದನ್ನ ಅವರು ಕಂಡಿಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು, ಅವ್ರಿಗೆ ಅಂಥ ಸಿದ್ಧಿಗಳು ಸಿಕ್ಕಿರ್ಬೋದು. ನಮ್ಮಲ್ಲಿ ಫಾಲೋ ಮಾಡೋದು ನಿಲ್ಲಿಸ್ಬಿಟ್ಟಿದೀವಿ ಅಷ್ಟೇ. ಒಟ್ಟಿನಲ್ಲಿ ಇದನ್ನೆಲ್ಲ ನೋಡಿದ್ರೆ ಏನಾಗುತ್ತೆ ಅರ್ಥ ಆಗ್ತಾ ಇದೆ, ಪ್ರಕೃತಿನಲ್ಲಿ ನಮಗೂ ಕೂಡ ಒಂದು ಅಗೋಚರ ಶಕ್ತಿ ಇರಬಹುದು, ಬಟ್ ಅದನ್ನ ನಾವು ಜಾಗೃತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಒಬ್ಬೊಬ್ರಿಗೆ ಒಂದೊಂದು ಶಕ್ತಿ ಇರುತ್ತೆ. ಒಬ್ಬರಿಗೆ ನಾವಿಕನ ಶಕ್ತಿ ಇದ್ರೆ ಒಬ್ಬನಿಗೆ ಈ ಥರ ಆಕಾಶದಲ್ಲಿ ಹಾರುವಂಥ ಶಕ್ತಿ ಇರ್ಬೋದು. ನಿಮ್ಮಲ್ಲೂ ಕೇಳೋರು ಇರ್ತೀರ, ನಮಗೇನು ಶಕ್ತಿ ಇದೆ, ನಿಮಗೇನು ಶಕ್ತಿ ಇದೆ ಅಂತ ಪ್ರಯತ್ನ ಮಾಡಬೇಕಾಗತ್ತೆ. ನನ್ನ ಶಕ್ತಿ ಏನು ಅಂತ ನಮಗೂ ಗೊತ್ತಿಲ್ಲ. ಆ ಟೈಮ್ ಬಂದಾಗ ನಾವು ಕಲಿತಾ ಇರ್ತೀವಿ ನೂರೆಂಟು ವಿಷಯಗಳು. ಯಾವುದೋ ಒಂದು ಟೈಮಲ್ಲಿ ಇದೇ ನಮ್ಮ ಶಕ್ತಿ ಅಂತ. ಎಕ್ಸಾಂಪಲ್, ನಾನು ವಿಷಯಗಳನ್ನ ಅಲ್ಲಿಂದ ಕಲೆಕ್ಟ್ ಮಾಡಿ ಇಲ್ಲಿಗೆ ತಿಳಿಸೋ ಕೆಲಸ ಮಾಡ್ತೀನಿ. It's A transporter ಕೆಲಸ ಅಂತ ಹೇಳ್ತಾರೆ ಗುರುಗಳು. ಎಷ್ಟೆಷ್ಟೋ ಜನ ಗುರುಗಳ ಹತ್ರ ಓಡಾಡ್ತೀವಿ, ಅವ್ರ ಹತ್ರ ಇರೋ ವಿಷಯಗಳನ್ನ ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತೀವಲ್ಲ, this is transporter. ಅಲ್ಲಿಂದ ವಿಷಯಗಳನ್ನ ನಿಮಗೆ ಟ್ರಾನ್ಸ್ಫರ್ ಮಾಡೋದು, ಮೀಡಿಯೇಷನ್, ಮೀಡಿಯೇಟರ್ ಏನಾದರೂ ಅನ್ಕೋಬೋದು. ಈ ಥರ ಒಬ್ಬೊಬ್ರಿಗೆ ಒಂದೊಂದು ಜಾಗೃತಿ. ನಾನು ಆ ಕೆಲಸ ನಂದು ಅಂದ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಇನ್ನು ನಿಮ್ಮ ನಿಮ್ಮ ಶಕ್ತಿಗಳು ನೀವು ಜಾಗೃತಿ ಮಾಡ್ಕೋಬೇಕು. ಆದರೆ ಅದಕ್ಕೆ ಸರಿಯಾದ ಗುರುವಿಂದ ಮಾರ್ಗದರ್ಶನ ಅನ್ನೋದಿದ್ರೆ ಮಾತ್ರ ಆ ಶಕ್ತಿಗಳು ಜಾಗೃತಿ ಆಗ್ತಾ ಹೋಗುತ್ತೆ ಅನ್ನೋದನ್ನ ಮಾತ್ರ ನಾವು ಅರ್ಥ ಮಾಡ್ತೀವಿ. ಇನ್ನ ಈ ವಿಡಿಯೋದಲ್ಲಿ ನೋಡಿ, ಏರಿಯಾ ಫಿಫ್ಟಿ ಒನ್ ಅಲ್ಲಿ ಏಲಿಯನ್ಸ್ಗಳು ಇದ್ವು ಅನ್ನೋದಕ್ಕೆ ಒಂದು ಸ್ಯಾಂಪಲ್ ವಿಡಿಯೋ ಕೊಟ್ಟಿದ್ದಾರೆ. ಇದು ನಿಜಾನ ಅನ್ನೋದಾದ್ರೆ ಆಗಿನ ಟೈಮಲ್ಲಿ ಮಾಡಿರುವಂಥ ವಿಡಿಯೋನೇ. ಕಾರ್ಗಳು ಕಾಣಿಸ್ತಾ ಇದೆ, ಇದು ಎ I generated ಇಲ್ಲ ಎಡಿಟೆಡ್ ಹಾಗೆ ಹೀಗೆ ಅಂತ ಹೇಳ್ಬೋದು. ಬಟ್ ಅದನ್ನ ನೋಡಿದ್ರೆ ಕೆಲವೊಂದು ಇವಾಗ ಆಚೆ ಬರ್ತಾ ಇರುವಂಥ ವಿಡಿಯೋಗಳು ಸೂಕ್ಷ್ಮವಾಗಿದೆ. ಅದನ್ನ ಆಚೆ ಬರೋದಕ್ಕೆ ಇಷ್ಟು ವರ್ಷ ಬಿಟ್ಟಿರ್ಲಿಲ್ಲ. ಈಗ ಯಾವುದೋ ಒಂದು ಮೂಲಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದವರು ಇದು ಜನರಿಗೆ ತಿಳಿಬೇಕು ಅನ್ನೋ ಒಂದು ಕಾರಣದಿಂದ ತಿಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇರೋದು. ಅಂತ ಏಲಿಯನ್ಸ್ಗಳು ನಮ್ಮ ಸುತ್ತಮುತ್ತ ಎಷ್ಟೋ ಬದುಕ್ತಾ ಇರ್ಬೋದು, ನಮಗೆ ಗೊತ್ತಿಲ್ಲ ಅಷ್ಟೇ. ಸಣ್ಣದಾಗಿರ್ಬೋದು ಇಲ್ಲ ದೊಡ್ಡದಾಗಿರ್ಬೋದು. ಅಗೋಚರ ಶಕ್ತಿಗಳು ನಮ್ಮ ಸುತ್ತಮುತ್ತ ಓಡಾಡ್ತಾನೆ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ನಮ್ಮ ಪಕ್ಕದಲ್ಲೇ ಒಂದು ಅಗೋಚರ ಶಕ್ತಿ, ಶಕ್ತಿನ ಮೀರುವಂಥ ಶಕ್ತಿಗಳು ಕೂತಿರ್ಬೋದು, ನಮಗೆ ಗೊತ್ತಿರೋದಿಲ್ಲ. ನಾವೇನು ಅನ್ಕೊಳ್ತೀವಿ, ನಮ್ಗೆ ಗೊತ್ತಿಲ್ಲ ಆದ ಮಾತ್ರಕ್ಕೆ ಅದು ಸುಳ್ಳು ಅನ್ಕೊಂಡ್ಬಿಡ್ತೀವಿ. ನಮ್ಮ ಲೈಫಲ್ಲಿ ಎಷ್ಟೆಷ್ಟು ಅಂತ ಎಕ್ಸ್ಪೀರಿಯನ್ಸ್ಗಳಾಗ್ತಾ ಇರುತ್ತೆ. ನಮ್ಮನ್ನ ಸೇಫ್ ಗಾರ್ಡ್ ಮಾಡೋದಾಗಿರ್ಬೋದು, ಆ ಥರದ್ದು ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿರುತ್ತೆ. ಯೋಚನೆ ಮಾಡಿ ಒಂದ್ಸಲ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಅಗೋಚರ ಶಕ್ತಿಗಳು ಪ್ಲಸ್ ನಮ್ಮಲ್ಲಿ ಇರುವಂಥ ಶಕ್ತಿಗಳನ್ನ ಜಾಗೃತಿ ಮಾಡೋದಕ್ಕೆ ಒಬ್ಬ ಒಳ್ಳೆ ಗುರು ಬೇಕು. ಆ ಗುರು ಸಿಕ್ಕಿದ್ರೆ ಒಂದು ದಾರಿನ ತೋರಿಸ್ಕೊಡ್ತಾನೆ, ಈ ದಾರಿನಲ್ಲಿ ಹೋದ್ರೆ ನಿಮ್ಮ ಶಕ್ತಿನ ನೀವು ಜಾಗೃತಿ ಮಾಡ್ಕೋಬಹುದು ಅಂತ. ಅಂಥದ್ದೇ ಇಲ್ಲೂ ಆಗಿರೋದು. ಆ ಹುಡುಗಿಗೆ ಯಾವುದೋ ಒಂದು ಶಕ್ತಿ ಜಾಗೃತಿ ಆಗಿದೆ. ನಿಮ್ಮಲ್ಲಿರೋ ಶಕ್ತಿನ ಜಾಗೃತಿ ಮಾಡ್ಕೊಳ್ಳೋ ಪ್ರಯತ್ನ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಶಕ್ತಿ ಅನ್ನೋದು ಬಂದಿರೋದಿಲ್ಲ, ಅದು ಪ್ರಕೃತಿಯಿಂದ ಬರಬೇಕಾಗಿರುತ್ತೆ, ಟೈಮ್ ತಗೋಬಹುದು. ಸಾಧನೆ ಸಿದ್ಧಿ ಹಾದಿನಲ್ಲಿದ್ರೆ ಅದು ಯಾವತ್ತೋ ಒಂದಿನ ಬಂದೇ ಬರುತ್ತೆ. ಆ ಪ್ರಯತ್ನದಲ್ಲಿರೋಣ. ಆ ಸಿದ್ಧಿಗಳು ಒಂದು ನಾಲ್ಕು ಜನಕ್ಕೆ ಅನುಕೂಲ ಅಂತೂ ಆಗೇ ಆಗುತ್ತೆ. ಎಷ್ಟೆಷ್ಟೋ ಜನ ಸಿದ್ಧಿ ಮಾಡಿದವರು, ಸಾಧನೆ ಮಾಡಿದವರು ಒಂದು ನಾಲ್ಕು ಜನಕ್ಕೆ ಅನುಕೂಲ ಮಾಡಿ ಹೆಸರು ಮಾಡಿ ಹೋಗಿದ್ದಾರೆ. ಅಂಥವರಲ್ಲಿ ನೀವು ಒಬ್ಬರಾಗಿ ಅಂತ ಅಷ್ಟೇ ಹೇಳೋದು ಇಷ್ಟಪಡ್ತೀನಿ.
ಪ್ರಕೃತಿನಲ್ಲಿ ಒಂದು ಅಗೋಚರ ಶಕ್ತಿ ಇದೆ ಅಂತ ನಾನು ಅವಾಗವಾಗ ತುಂಬ ಸಲ ಹೇಳ್ತಾ ಇರ್ತೀನಿ. ಇದೊಂದು ಮ್ಯಾಪ್ ನೋಡಿ, ಟಾರ್ನೆಡೋಗಳು, ಹರಿಕೇನ್ಗಳು ಈಕ್ವೆಡಾರ್ ಲೈನ್ನ ಯಾವತ್ತೂ ಕ್ರಾಸ್ ಮಾಡೋದಿಲ್ಲ ಅನ್ನೋದು ಈಗಲ್ಲ, ಆಗಿನಿಂದ ಮಾಡ್ಕೊಂಡ್ಬಂದಿರೋ ಅಂಥದ್ದು. ಸ್ಟಡಿ ಮಾಡಿದ್ದಾರೆ ಸುಮಾರು ನೂರು ವರ್ಷದ ಹಿಸ್ಟ್ರಿ ತೆಗೆದು ನೋಡಿ. ಈಕ್ವೆಡಾರ್ ಲೈನ್ ಭೂಮಧ್ಯ ರೇಖೆ ಏನಿದೆ, ಆ ಭೂಮಧ್ಯ ರೇಖೆಯನ್ನ ಈ ಟಾರ್ನೆಡೋಗಳು ನೋಡಿದೀವಲ್ಲ, ಹರಿಕೇನ್ಗಳು ಎಷ್ಟು ದೊಡ್ಡ ಮಟ್ಟಕ್ಕೆ ಬಂದು ಇಡೀ ಊರೂರ್ನೇ ಎತ್ಕೊಂಡು ಹೊರಟೋಗುತ್ತೆ ಅಂತ ಹರಿಕೇನ್ಗಳು ಕ್ರಾಸ್ ಮಾಡೋದಿಲ್ಲ. ಇದರಲ್ಲೂ ತೋರಿಸ್ತಾ ಇದ್ರು ನೋಡಿ, ಎಷ್ಟೆಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದ್ರು. ಅಮೇರಿಕಾ ನಾಶ ಮಾಡಿದೆ, ಈ ಕಡೆ ಆಸ್ಟ್ರೇಲಿಯಾನೂ ನಾಶ ಮಾಡಿದೆ. ಬಟ್ ನಾರ್ತ್ ಅಮೇರಿಕಾದಲ್ಲಿರುವಂಥ ಟಾರ್ನೆಡೋ ಸೌತ್ ಅಮೇರಿಕಾ ಕಡೆ ಬರೋದಿಲ್ಲ, ಭೂಮಧ್ಯ ರೇಖೆನ ಕ್ರಾಸ್ ಮಾಡೋದಿಲ್ಲ. ಯಾಕೆಂದ್ರೆ ಅದರದೇ ಆದ ಒಂದು ಡೈರೆಕ್ಷನ್ ಅನ್ನೋದಿರುತ್ತೆ. ಎಕ್ಸಾಂಪಲ್ ನಿಮ್ಗೆ ಎಷ್ಟೆಷ್ಟು ಸಲ ತೋರಿಸಿದ್ದಾರೆ, ನಾರ್ತ್ ಕಡೆ ಒಂದು ಡೈರೆಕ್ಷನ್ ಅಲ್ಲಿ ಸುತ್ತಿದ್ರೆ ಸೌತ್ ಕಡೆ ಒಂದು ಡೈರೆಕ್ಷನ್ ಅಲ್ಲಿ ಸುತ್ತುತ್ತೆ. ಅದು ಸುತ್ತೋ ದಿಕ್ಕೇ ಬೇರೆ ಇರುತ್ತೆ. Clock wise anti clock wise ನಾವು ಮಾತಾಡ್ತೀವಲ್ಲ, ಗಡಿಯಾರ ಯಾವ ರೀತಿ ಸುತ್ತುತ್ತೋ ಅದೇ ತರ ಈ ಹರಿಕೇನ್ಗಳು ಒಂದು ರೈಟಿಗೆ ಸುತ್ತಿದ್ರೆ ಒಂದು ಲೆಫ್ಟಿಗೆ ಸುತ್ತುತ್ತೆ. ಅದು ಯಾವತ್ತೂ ಕೂಡ ಇಲ್ಲಿ ತನಕ ಹಿಸ್ಟ್ರಿನಲ್ಲಿ ಎಲ್ಲಾ ಡೇಟಾ ತೆಗೆದು ನೋಡಿದ್ರು ಈ ಭೂಮಧ್ಯ ರೇಖೆನ ಕ್ರಾಸ್ ಮಾಡಿಲ್ಲ. ಕಾರಣ, ಭೂಮಧ್ಯ ರೇಖೆಯಿಂದ ಆ ಕಡೆ ಹೋದ್ರೆ ಒಂದು ಕಡೆ ಡೈರೆಕ್ಷನ್ನೇ ಬದಲಾಗುತ್ತೆ. ಇದನ್ನ ಎಷ್ಟೆಷ್ಟೋ ವಿಡಿಯೋಗಳಲ್ಲಿ ತೋರಿಸಿದ್ದಾರೆ. ಆಫ್ರಿಕಾ ಸರೌಂಡಿಂಗಲ್ಲೆಲ್ಲ ಹೋದಾಗ ಎಕ್ಸಾಂಪಲ್ ಫ್ಲೈಯಿಂಗ್ ಪಾಸ್ಪೋರ್ಟು, ಇನ್ನ ಬೇರೆ ಬೇರೆಯವರು ಆ ನಮ್ಗೆ ಡಾಕ್ಟರ್ ಬ್ರೋ ಇವರೆಲ್ಲ ತಿಳಿಸಿದ್ದಾರೆ ಎಷ್ಟೆಷ್ಟೋ ವಿಡಿಯೋದಲ್ಲಿ. ಇನ್ನ ಇಂಗ್ಲಿಷ್ ವಿಡಿಯೋಗಳು ತುಂಬಾ ಇದೆ ನೋಡಿ. ಆ ಭೂಮಧ್ಯ ರೇಖೆ ಹತ್ರ ಹೋದಾಗ ಒಂದು ಮೂರು ಪಾರ್ಟ್ಗಳು ಇಟ್ಟಿರ್ತಾರೆ, ಎಲೆಗಳನ್ನ ಅದರಲ್ಲಿ ಹಾಕಿ ತೋರಿಸ್ತಾರೆ ಯಾವ ರೀತಿ ನೀರು ಅನ್ನೋದು ಸುತ್ತೋದಕ್ಕೆ ಶುರು ಮಾಡುತ್ತೆ. ಜಸ್ಟ್ ಅದರಲ್ಲೇ ಅರ್ಥ ಮಾ ಮಾಡ್ಕೊಂಡ್ಬಿಡ್ಬೋದು. ಡ್ರೈನ್ ಔಟ್ ಆಗುವಾಗ ವಾಟರ್ ಡೈರೆಕ್ಷನ್ ಯಾವ ತರ ಇರುತ್ತೆ. ಎಕ್ಸಾಂಪಲ್, ನೀರುಗೆ ಆ ಒಂದು ಬೌಲಲ್ಲಿ ಎಲೆ ಹಾಕ್ತಾರೆ, ಅದು ಸುತ್ತುವಾಗ ಒಂದು ರೈಟ್ ಸೈಡ್ ಸುತ್ತುತ್ತೆ, ಅದೇ ಈ ಕಡೆ ಇರೋದು ಲೆಫ್ಟ್ ಸೈಡ್ ಸುತ್ತುತ್ತೆ. ಅದನ್ನೇ ಹೇಳಿದ್ದು. ಇಲ್ಲೇನಾಗುತ್ತೆ, ಯಾವುದೇ ರೀತಿ ಕ್ಲಾಶ್ ಅನ್ನೋದಾಗೋದಿಲ್ಲ ಹರಿಕೇನ್ಗಳಲ್ಲಿ. ಅಂತ ಒಂದು ಅಗೋಚರತೆ ನಮ್ಮ ಪ್ರಕೃತಿನಲ್ಲಿದೆ. ಅದೇ ನಮಗೆ ಗೊತ್ತಿಲ್ಲದೆ ಇರೋದು. ಅಯ್ಯೋ ಇದೆಲ್ಲ ಕಡೆ ಆಗ್ತಾ ಇದೆ ಬಿಡು, ಎಲ್ಲ ಕಡೆ ಆಗೋದಿಲ್ಲ. ಪ್ರಕೃತಿ ಗೊತ್ತು ಯಾವಾಗ ಎಲ್ಲಿ ಏನ್ ಮಾಡಬೇಕು ಅನ್ನೋದು ಪ್ರಕೃತಿ ಕೂಡ ತಿಳ್ಕೊಂಡಿದೆ. ಆದ್ರೆ ಎಚ್ಚರಿಸ್ತಾ ಇರತ್ತೆ, ಈ ತರ ಆಗುತ್ತೆ, ಇದಕ್ಕೆ ಹುಷಾರಾಗಿರಿ, ಯಾವ ಮೂಲಕನೂ ಎಚ್ಚರಿಸ್ತಾ ಇರತ್ತೆ. ಎಕ್ಸಾಂಪಲ್ ನೋಡ್ಬೇಕು ಅಂದ್ರೆ ಇಲ್ಲಿ ಈ ವಿಡಿಯೋದಲ್ಲಿ ನೋಡಿ, ಮೀನುಗಳು ಅವು ಗೊತ್ತಾಗಿದೆ. ಈ ಆಸ್ಟ್ರೇಲಿಯಾ ಸರೌಂಡಿಂಗ್ ಅಲ್ಲಿ ಮೀನುಗಳು ಬಿನ್ ಬಂದು ತಟದಲ್ಲಿ ಬಿದ್ದು ಎಷ್ಟೆಷ್ಟೋ ನೂರೈವತ್ತು ಇನ್ನೂರು ಮೀನುಗಳು ಸತ್ತೋದು. ಸಾಯೋದಕ್ಕೆ ಮುಂಚೆ ಈ ತರ ಒಟ್ಟಿಗೆ ಮೀನುಗಳು ಏನೋ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಇರೋ ಅಲ್ಲಿ ಕಾಣಿಸುತ್ತೆ. ಮೀನುಗಳು ಡಿಸ್ಕಸ್ ಮಾಡ್ತಾವಾ ಅನ್ನೋ ಒಂದು ಪ್ರಶ್ನೆ ಹುಟ್ಟೋದಾದರೆ ಯಾಕಾಗಲ್ಲ ಅಂತ ನಾವು ಯೋಚನೆ ಮಾಡಬೇಕು. ಮನುಷ್ಯರು ನಾವು ನಾವು ಮಾತಾಡ್ಕೊಳ್ತೀವಿ, ಪ್ರಾಣಿಗಳು ಅವುಗಳು ಮಾತಾಡ್ಕೊಳ್ಳೋದಕ್ಕಾಗೋದಿಲ್ವಾ? ಅವುಗಳ ಭಾಷೆ ಅಂತಾನೆ ಇದ್ದೇ ಇರುತ್ತಲ್ಲ. ಕೋತಿಗಳು ನಾಯಿಗಳು ಒಂದಕ್ಕೊಂದು ಮಾತಾಡ್ತಾ ಇರತ್ತೆ, ಬೊಗಳ್ತಾ ಇರತ್ತೆ, ಒಂದು ಫ್ರೆಂಡ್ಲಿಯಾಗೂ ಬದುಕುತ್ತೆ, ಇಲ್ಲ ಎನಿಮಿಗಳಾಗೂ ಬದುಕುತ್ತೆ. ಇದೆಲ್ಲ ನೋಡಿದೀವಲ್ಲ, ಅದೇ ರೀತಿ ಇಲ್ಲೂ ಆಗಿರೋದು. ಮೀನುಗಳಿಗೆ ಏನೋ ಒಂದು ಅನಾಹುತದ ಮುನ್ಸೂಚನೆ ಗೊತ್ತಾದಾಗ ಅವೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಶುರುವಾಗಿದೆ. ಸಮುದ್ರ ನಮಗೆ ಸೇಫ್ ಅಲ್ಲ, ಅಂತ ಡಿಸ್ಕಸ್ ಮಾಡ್ತಾ ಇದ್ದಾವೇನೋ ಆ ಟೈಮ್ಗೆ ಅದರ ಸಾವುಗಳು ಅನ್ನೋದು ಬಂದಿದೆ. ಎಲ್ಲ ತಟಕ್ಕೆ ಬಂದು ಸತ್ತೋಗಿದೆ. ಅದು ಎಲ್ಲ ದೊಡ್ಡ ದೊಡ್ಡ ಮೀನುಗಳು, ಎಲ್ಲ ಬೇಟೆಗಾರ ಮೀನುಗಳು ಅಂತ ಕರೀತಾರಲ್ಲ, ಅಂತ ಮೀನುಗಳು ಸತ್ತಿರುವಂಥದ್ದು. ಸುಮಾರು ನೂರೈವತ್ತಕ್ಕೂ ಜಾಸ್ತಿ ಮೀನುಗಳು ಸತ್ತಿದೆ. ಅದನ್ನೇ ಹೇಳ್ತಾ ಇರೋದು, ಪ್ರಕೃತಿನಲ್ಲಿ ಮೇಜರ್ ಆಗಿ ಬದಲಾವಣೆ ಆಗೋದಕ್ಕೆ ಶುರುವಾಗಿದೆ. ಅದಕ್ಕೆ ಸಮುದ್ರದಲ್ಲಿರುವಂಥ ಇಂಥ ಮೀನುಗಳೇ ನಮಗೆ ಇಲ್ಲಿ ಸೇಫ್ ಇಲ್ಲ ಅಂತ ಡಿಸ್ಕಸ್ ಮಾಡೋದಕ್ಕೆ ಶುರು ಮಾಡಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಸಮುದ್ರದ ಆಳ ಆಳದಲ್ಲಿರುವಂಥ ಎಷ್ಟೆಷ್ಟು ಮೀನುಗಳು ಆಚೆ ಬರ್ತಾ ಇದೆ, ಆಚೆ ಬರ್ತಾ ಇದೆ ಅಂತ ನಾವು ಮಾತಾಡ್ತೀವಲ್ಲ. ಎಷ್ಟು ಕಡೆ ಭೂಕಂಪ ಆಗಿದೆ ರೀಸೆಂಟ್ ಆಗಿ. ಅಮೇರಿಕಾದಲ್ಲೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ವಾಲ್ಕೆನೋ ಎಕ್ಸ್ಪ್ಲೋರ್ಡ್ ಆಯಿತು ಹವಾಯಿ ದ್ವೀಪದಲ್ಲೆಲ್ಲ. ಈ ಥರದ್ದೆಲ್ಲ ಟಿ ವಿ ನೈನಲ್ಲಿ ತೋರಿಸಿದ್ದಾರೆ, ಪಬ್ಲಿಕ್ ಟಿ ವಿನಲ್ಲಿ ತೋರಿಸಿದ್ದಾರೆ. ಎಷ್ಟೆಷ್ಟೋ ಕಡೆ ಈ ಥರದ್ದೆಲ್ಲ ಆಗ್ತಾ ಇದೆ. ಸಮುದ್ರದಲ್ಲಿ ಬಿಸಿ ರೈಸ್ ಆಗ್ತಾ ಇದೆ, ಲಾವಾ ಒಳಗಡೆಯಿಂದ ಆಚೆ ಬರ್ತಾ ಇರೋದ್ರಿಂದ ಸಮುದ್ರದ ಬಿಸಿ ಕೂಡ ರೈಸ್ ಆಗ್ತಾ ಇದೆ. ಇದೆಲ್ಲ ಕಾರಣದಿಂದಾನೇ ಮೀನುಗಳು ಸಾಯ್ತಾ ಇರೋದು. ಇದು ಮೀನುಗಳಿಗೆ ಅರ್ಥ ಆಗ್ತಾ ಇದೆ ಅಂದ್ರೆ ನಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಸಮುದ್ರದಲ್ಲಿ ವೇರಿಯೇಷನ್ ತುಂಬಾನೇ ಆಗ್ತಾ ಇದೆ. ನೆಕ್ಸ್ಟ್ ಸಮುದ್ರದಿಂದ ಅದು ಪ್ರಕೃತಿ ನಾವು ಬದುಕ್ತಾ ಇರುವಂಥ ಭೂಮಂಡಲಕ್ಕೆ ಬರೋದು ಜಾಸ್ತಿ ದಿನ ತಗೊಳ್ಳೋದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದೆಲ್ಲ ಒಂದೊಂದು ಮುನ್ಸೂಚನೆ ಅಷ್ಟೇ. ಪ್ರಕೃತಿ ನಮಗೆ ಎಚ್ಚರಿಕೆ ಕೊಡ್ತಾ ಇದೆ. ಯಾವ್ದ್ರ ಮೂಲಕ ನೋಡಿ, ಈ ತರ ಮೀನುಗಳಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಮನುಷ್ಯರಿಗೂ ಇಂಪ್ಯಾಕ್ಟ್ ಆಗೋ ದೂರ ಇಲ್ಲ ದಿನಗಳು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದೆ ಪ್ರಕೃತಿ. ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅಷ್ಟೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ, ನಂಬೋರು ನಂಬಿ, ಬಿಡೋರು ಬಿಡಿ. ನಲ್ಲಿ ಸಮುದ್ರದ ಒಳಗಡೆ ಮೇಜರ್ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇದೆಲ್ಲ ಸಾಕ್ಷಿ. ಇನ್ನು ಭೂಮಿ ಮೇಲೂ ಆಗ್ತಾ ಇದ್ದಾವೆ ಅಂಥವುಗಳನ್ನು ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಸಾಕ್ಷಿಗಳನ್ನ ಕೊಡ್ತಾ ಇರೋಣ, ಎಚ್ಚರಿಸ್ತಾ ಇರೋಣ, ಅದು ನಮ್ಮ ಕೆಲಸ ಅನ್ಕೊಂಡಿದ್ದೀವಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಇನ್ನು ಬೇರೆ ಬೇರೆ ವಿಷಯಗಳು ಈ ಥರ ಇದ್ದಾವೆ, ಅವುಗಳನ್ನು ಕೂಡ ತಿಳಿಸ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. ಬಾಯ್.